ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, congress ಸರ್ಕಾರ ಗೆಲ್ಲುವ ಮುಂಚೆ ರಾಜ್ಯ ಸರ್ಕಾರದಲ್ಲಿ congress ಸರ್ಕಾರ ಬರುವ ಸಲುವಾಗಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತ್ತು. ಅದರಲ್ಲಿ ಒಂದಾಗಿರುವಂತದ್ದು shakathiyojane. shakathiyojane ಅಂದ್ರೆ ಮಹಿಳೆಯರಿಗೆ ಫ್ರೀ ಬಸ್. ಸೊ ಈ ಫ್ರೀ ಬಸ್ ಅಲ್ಲಿ ಹಲವಾರು ತೊಂದರೆಗಳು ಉಂಟಾದ್ವು. ಈಗ ಅದೇ ರೀತಿ ಮತ್ತೊಂದು ಸಂಕಟ ಶುರುವಾಗಿದೆ ಈ ಫ್ರೀ ಬಸ್ ದವ್ರಿಗೆ. ಹಾಗಾದ್ರೆ ನಿಜಕ್ಕೂ ಏನು ಸಂಕಟ ಶುರುವಾಗಿದೆ? ಆಗಸ್ಟ್ 15ರಿಂದ ಫ್ರೀ ಬಸ್ ಬಂದ್ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನ್ ಕೊಟ್ಟಿದೆ ಹೈಕೋರ್ಟ್ ತೀರ್ಪು? ನಿಜಕ್ಕೂ ಆಗಸ್ಟ್ 15ರಿಂದ ಬಂದ್ ಮಾಡ್ತಾರಾ? ಏನಿದು ಸುದ್ದಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮ್ಗೂ ಕೂಡ ಫ್ರೀ ಬಸ್ ಇಂದ ತೊಂದರೆ ಆಗಿದ್ರೆ, ನೀವು ಕೂಡ ಏನಾದ್ರೂ ಬಸ್ ಅಲ್ಲಿ ಹೋಗ್ಬೇಕಾದ್ರೆ ತೊಂದರೆಯನ್ನ ಅನುಭವಿಸಿದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಮೊದಲಿಗೆ ಫ್ರೀ ಬಸ್ ಶುರುವಾದಾಗಿನಿಂದ ಒಂದಲ್ಲ ಒಂದು ರೀತಿಯಾಗಿ ಎಲ್ಲರೂ ಕೂಡ ತೊಂದರೆಯನ್ನ ಅನುಭವಿಸಿದ್ದೇವೆ. ಸೊ ಒಂದು ರೀತಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ, ಫ್ರೀ ಬಸ್ ಆಗಿದೆ ಅಂತ ಎಲ್ಲರೂ ಕೂಡ ಒಂದು ದೇವಸ್ಥಾನ ಆಗಿರಬಹುದು, ಒಂದು ಟ್ರಿಪ್ ಆಗಿರ್ಬೋದು, ಆ ರೀತಿ ಎಲ್ಲ ಕಡೆ ಓಡಾಡ್ತಿದ್ದಾರೆ ಮಹಿಳೆಯರು. ಸೊ ಇದ್ರ ಮಧ್ಯೆ ಏನಾಗ್ತಿದೆ, ಡೈಲಿ ಸ್ಕೂಲ್ಗೆ ಹೋಗೋ ಮಕ್ಕಳಿಗಾಗಿರ್ಬಹುದು, ಕಾಲೇಜ್ಗೆ ಹೋಗುವಂತ ಸ್ಟೂಡೆಂಟ್ಸ್ ಗಳಿಗಾಗಿರಬಹುದು, ಆಮೇಲೆ ವೃದ್ಧರಿಗಾಗಿರ್ಬಹುದು, ವಯಸ್ಸಾದವ್ರಿಗೆ ತುಂಬಾನೇ ತೊಂದರೆ ಆಗ್ತಾ ಇತ್ತು. ಸೊ ಯಾವ ರೀತಿಯಪ್ಪ ಅಂದ್ರೆ, ಒಂದು ಬಸ್ ಅಲ್ಲಿ ಮಹಿಳೆಯರೇ ತುಂಬಿಕೊಳ್ಳೋದು, ಅದರಲ್ಲಿ ಬರೀ 10% ಪುರುಷರಿದ್ರೆ ಇನ್ನು ಮಿಕ್ಕಿರುವಂತ 90% ಜನ ಮಹಿಳೆಯರೇ ಇರ್ತಾ ಇದ್ರು. ಸೊ ಅದ್ರ ಮಧ್ಯೆ ಏನಾಯ್ತು ಅಂದ್ರೆ ಹಲವಾರು ತೊಂದರೆಗಳು ಬಂದ್ವು. ಸೊ ಅದೇ ರೀತಿ ಎಲ್ಲರೂ ಕೂಡ ಸ್ಟ್ರೈಕ್ ಮಾಡಿದ್ರು, ಬಂದ್ ಮಾಡಿ ಅಂತ. ಸೊ ಸರ್ಕಾರ ಯಾವುದೇ ರೀತಿ ಚಿಂತನೆಯನ್ನ ನಡೆಸಲಿಲ್ಲ, ಬಂದ್ ಮಾಡಲಿಲ್ಲ. ಇನ್ನೂ ಹೆಚ್ಚುವರಿಯಾಗಿ ಬಸ್ಗಳನ್ನ ಬಿಟ್ಟರು ಹೊರತು ಯಾವುದೇ ಕಾರಣಕ್ಕೂ ಬಂದ್ ಮಾಡ್ತೀವಿ ಅಂತ ಹೇಳಿಲ್ಲ. ಸೊ ಅದ್ರ ಮಧ್ಯೆ ಏನ್ ಮಾಡಿದ್ರು, ಕಾನೂನು ವಿದ್ಯಾರ್ಥಿಗಳು ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಸೊ ಆ ಮನವಿಯ ಬಗ್ಗೆ ಇವಾಗ ಮಾತಾಡೋಣ. ಸೊ ಆ ಮನವಿಯನ್ನ ಹೈಕೋರ್ಟ್ ಒಂದು ತೀರ್ಮಾನವನ್ನ ಸಹಿತ ಕೊಟ್ಟಿದೆ. ಸೊ ಏನ್ ತೀರ್ಮಾನ ಕೊಟ್ಟಿದೆ? ಹಾಗಾದ್ರೆ ಆಗಸ್ಟ್ 15ರಿಂದ ಬಂದ್ ಮಾಡ್ತಾರ? ಹೈಕೋರ್ಟ್ ಕೊಟ್ಟಿರುವ ತೀರ್ಪಾದ್ರೂ ಏನು ಅಂತ ನೋಡೋಣ. ಸೊ ಮೊದಲಿಗೆ ಸಿಎಂ siddaramaiah ಆಗಿರ್ಲಿ ಅಥವಾ ಸಚಿವರಾಗಿರ್ಲಿ, ಸಾರಿಗೆ ಸಚಿವರಾಗಿರ್ಲಿ, ಸೊ ಯಾವುದೇ ರೀತಿಯಾಗಿ ನಾವು ಗ್ಯಾರಂಟಿಗಳನ್ನ ಬಂದ್ ಮಾಡಲ್ಲ. ಅದರಲ್ಲೂ ಫ್ರೀ ಬಸ್, ಮಹಿಳೆಯರಿಗೆ ಕೊಟ್ಟಿರುವಂತ ಫ್ರೀ ಬಸ್ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ನಮ್ಮ ಸರ್ಕಾರ ಇರುವವರೆಗೂ ಬಂದ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಯಾಕಪ್ಪ ಅಂದ್ರೆ ಮಧ್ಯಮ ವರ್ಗದವರಿಗೆ ಹೆಲ್ಪ್ ಆಗ್ಲಿ, ಸೊ ಬೆಲೆ ಏರಿಕೆಯಿಂದ ಅವರು ತತ್ತರಿಸ್ತಾ ಇದ್ದಾರೆ. ಸೊ ಇದೊಂದಾದ್ರೂ ಅವ್ರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಕಾರಣಕ್ಕೆ ನಾವು ಫ್ರೀ ಬಸ್ ಯೋಜನೆಯನ್ನ ಜಾರಿಗೆ ಮಾಡಿದ್ದೇವೆ. ಸೊ ಅದರಿಂದ ನಾವು ಯಾವುದೇ ವಿರೋಧ ಪಕ್ಷದವ್ರನ್ನ ಎದುರುಕೊಂಡು ಅಥವಾ ಬೇರೆ ಇನ್ಯಾವುದೋ ಒಂದು ಕಾರಣ ಇಟ್ಕೊಂಡು ನಾವು ಯಾವುದೇ ರೀತಿಯಾಗಿ ಸೊ ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡಲ್ಲ, ನುಡಿದಂತೆ ನಡೆಯುತ್ತೇವೆ ಅಂತ ಸರ್ಕಾರ ಪ್ರೂವ್ ಮಾಡಿದೆ. ಸೊ ಅದೇ ರೀತಿ ಯಾವುದೇ ಒಂದು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ರು, ಸ್ಟೂಡೆಂಟ್ಸ್ಗಳು ಎಷ್ಟೋ ರೀತಿಯಾಗಿ ಸ್ಟ್ರೈಕ್ ಮಾಡಿದ್ರು, ಆನಂತರ ಮನವಿಯನ್ನ ಕೂಡ ಕಳಿಸಿದ್ರು. ಆನಂತರ ಆಟೋ ಚಾಲಕರು ಕೂಡ ಅವ್ರಿಗೂ ತೊಂದರೆ ಆಗ್ತಾ ಇದೆ ಅಂತ ಆಟೋ ಡ್ರೈವರ್ಸ್ ಎಲ್ಲ ಕೂಡ ಸ್ಟ್ರೈಕ್ ಮಾಡಿದ್ರು. ಮತ್ತೆ ಖಾಸಗಿ ಬಸ್ಗಳು ಓಡಿಸ್ತಾರಲ್ವಾ, ಸೊ ಅವರು ಕೂಡ ಸ್ಟ್ರೈಕ್ ಮಾಡಿದ್ರು. ಸೊ ಎಲ್ಲರೂ ಸ್ಟ್ರೈಕ್ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಸರ್ಕಾರ ಜಗ್ಲಿಲ್ಲ, ನಾವು ಬಂದ್ ಮಾಡಲ್ಲ ಅಂತ ಹೇಳಿದ್ರು. ಸೊ ಇಷ್ಟೆಲ್ಲ ನಡೆದ್ರು ಕೂಡ ಕಾನೂನು ವಿದ್ಯಾರ್ಥಿಗಳು ಏನ್ ಮಾಡಿದ್ರು ಅಂದ್ರೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು. ಸೊ ಸರ್ಕಾರ ಯಾವುದೇ ತೀರ್ಮಾನವನ್ನ ಕೈಗೊಳ್ಳಿಲ್ಲ. ಆದ್ರೆ ಅವ್ರೇನ್ ಮಾಡಿದ್ರು, ಹೆಚ್ಚುವರಿಯಾಗಿ ಒಂದು ಹೈಕೋರ್ಟ್ಗೆ ಹೋದ್ರು. ಸೊ ನಮ್ಗೆ ಈ ರೀತಿ ತೊಂದರೆ ಆಗ್ತಾ ಇದೆ, ಡೈಲಿ ನಾವು ಕರೆಕ್ಟ್ ಟೈಮ್ಗೆ ಹೋಗಕ್ ಆಗ್ತಾ ಇಲ್ಲ, ಒಂದು ಕಾಲೇಜ್ಗೆ ಹೋಗಕ್ ಆಗ್ತಾ ಇಲ್ಲ, ಎಕ್ಸಾಮ್ ಅಟೆಂಡ್ ಮಾಡಕ್ ಆಗ್ತಾ ಇಲ್ಲ, ಕ್ಲಾಸ್ ಅಟೆಂಡ್ ಮಾಡಕ್ ಆಗ್ತಾ ಇಲ್ಲ. ಸೊ ಈ ರೀತಿ ತೊಂದರೆಗಳು ಉಂಟಾಗ್ತಾ ಇದ್ದಾವೆ. ನೀವೇನಾದ್ರೂ ತೀರ್ಮಾನ ತಗೊಳ್ಳಿ, ನಮಗೇನಾದ್ರೂ ಒಂದು ಸಪರೇಟ್ ಆಗಿ ರೂಲ್ಸ್ ಮಾಡಿ ಅಥವಾ ಅವ್ರಿಗೇನಾದ್ರೂ ರೂಲ್ಸ್ ಮಾಡಿ ಅಥವಾ ಈ ಒಂದು ಫ್ರೀ ಯೋಜನೆಯನ್ನ ಬಂದ್ ಮಾಡಿ ಅಂತ ಮನವಿಯನ್ನ ಸಲ್ಲಿಸಿದ್ರು. ಸೊ ಈ ಮನವಿಯನ್ನ ಹೈಕೋರ್ಟ್ ಏನ್ ಮಾಡ್ತು ಅಂದ್ರೆ ಕಾಯ್ದಿರಿಸ್ತು. ಯಾವ ರೀತಿ ಅಂದ್ರೆ ಮೊದಲಿಗೆ ಏನ್ ಮಾಡ್ತು ಅಂದ್ರೆ ಅದನ್ನ ಪರಿಶೀಲನೆ ನಡೆಸ್ತು ಹೈಕೋರ್ಟ್. ಪರಿಶೀಲನೆ ನಡೆಸಿದ್ಮೇಲೆ ಒಂದು ಪ್ರಶ್ನೆಯನ್ನ ಹಾಕ್ತು. ಏನಪ್ಪಾ ಅಂದ್ರೆ ಮೊದಲು ಅಂದ್ರೆ ಫ್ರೀ ಬಸ್ ಕೊಡುವ ಮುನ್ನ, ಈ ರೀತಿ ಯೋಜನೆ ಬರುವ ಮುನ್ನ ನಿಮಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಿರ್ಲಿಲ್ವಾ, ಸ್ಟೂಡೆಂಟ್ಸ್ ಗಳಿಗೆ ಬಸ್ಗಳನ್ನ ತುಂಬಿಕೊಂಡು ಹೋಗ್ತಾ ಇರ್ಲಿಲ್ವಾ, ಖಾಲಿನೇ ಇತ್ತ ಅಂತ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಬರೀ ಗ್ಯಾರಂಟಿ ಯೋಜನೆ ಜಾರಿ ಆದಾಗಿನಿಂದ ಈ ಸಮಸ್ಯೆ ಇದೆಯಾ ಅಥವಾ ಹಿಂದೆನೂ ಇತ್ತ ಅಂತ ಒಂದು ಪ್ರಶ್ನೆಯನ್ನ ಹಾಕಿದ್ರು. ಸೊ ಈ ಪ್ರಶ್ನೆಗೆ ಯಾರೂ ಕೂಡ ಉತ್ತರಿಸಿಲ್ಲ ಇನ್ನೂ ಕೂಡ. ಸೊ ಈಗ ಸರ್ಕಾರಕ್ಕೂ ಕೂಡ ಹೇಳಿದ್ರು, ಸರ್ಕಾರ ಯಾವುದೇ ರೀತಿಯಾಗಿ ಬಂದ್ ಮಾಡಲ್ಲ ಅಂತೂ. ಈಗ ಹೈಕೋರ್ಟ್ ಸಹಿತ ಏನ್ ಮಾಡ್ತು, ಒಂದು ಪ್ರಶ್ನೆಯನ್ನ ಇಡ್ತು. ಆದ್ರೆ ತೀರ್ಪನ್ನ ಏನ್ ಮಾಡಿದ್ದಾರೆ ಅಂದ್ರೆ ಮುಂದಕ್ಕೆ ಓಡಿಸಿದ್ದಾರೆ. ಆಗಸ್ಟ್ 15ರ ನಂತರ ತೀರ್ಪನ್ನ ಕೊಡ್ತೀವಿ, ಏನಾದ್ರೂ ಒಂದು ನಾವು ಸರ್ಕಾರದ ಜೊತೆ ನಿರ್ಧಾರ ಮಾಡಿ ಏನಾದ್ರೂ ಒಂದು ತೀರ್ಪು ಕೊಡ್ತೀವಿ ಅಂತ ಹೇಳಿ ಕಾಯ್ದಿರಿಸಿದ್ದಾರೆ. ಸೊ ಆದ್ರೆ ಯಾವುದೇ ಕಾರಣಕ್ಕೂ ಫ್ರೀ ಬಸ್ ಅನ್ನ ಬಂದ್ ಮಾಡಲ್ಲ, ನಾವು ಅದು ಮುಂದುವರಿಸ್ತೀವಿ ಅಂತ ಸರ್ಕಾರ ಮಾತ್ರ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿದೆ. ಸೊ ಈ ಒಂದು ತೀರ್ಮಾನದ ಬಗ್ಗೆ ನೀವೇನ್ ಹೇಳ್ತೀರಾ? ಹೈಕೋರ್ಟ್ ಏನಾದ್ರೂ ಪರಿಶೀಲನೆ ಮಾಡಿ ಈಗ ನಡೀತಿರುವಂತ ಸಿಚುವೇಶನ್ ಅನ್ನ ನೋಡಿ ಜನರಿಗೆ ಒಳ್ಳೇದಾಗ್ಲಿ ಅಥವಾ ಸ್ಟೂಡೆಂಟ್ಸ್ ಗಳಿಗೆ ಒಳ್ಳೇದಾಗ್ಲಿ, ವಯಸ್ಸಾದವ್ರಿಗೆ ಒಳ್ಳೇದಾಗ್ಲಿ, ಅವರ ಒಂದು ದೃಷ್ಟಿ ಇಟ್ಕೊಂಡು ಏನಾದ್ರೂ ರೂಲ್ಸ್ ತರಬೇಕಾ ಅಥವಾ ಬಂದ್ ಮಾಡ್ಬೇಕಾ? ಹೈಕೋರ್ಟ್ ಏನ್ ತೀರ್ಪು ಕೊಡ್ಬೇಕು ನಿಮ್ಮ ಪ್ರಕಾರ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೇನೆ ನಿಮ್ಗೂ ಕೂಡ ಫ್ರೀ ಬಸ್ ಬಂದ್ ಮಾಡ್ಲೇಬೇಕು ಅಂತ ಅನ್ನೋದಾದ್ರೆ ತಪ್ಪದೆ ಎಸ್ ಆರ್ ನೋ ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅಪ್ಡೇಟ್ ಒಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.